ಚಾರ್ಲ್ಸ್ ಸ್ಪರ್ಜನ್ ಅನ್ನುವಂತ ಒಬ್ಬ ಸೇವಕ ಪ್ರಸಂಗ ಮಾಡ್ತಾ ಇದ್ದಾನೆ. ಒಂದ್ ದಿವಸ 23 ವಯಸ್ಸಿನ ಹುಡುಗ ಪ್ರಸಂಗಕ್ಕೆ 5800 ಜನ ಸರಿ ಗಾರ್ಡನ್ಸ್ ಅಲ್ಲಿ ನಿಂತಿದ್ದಾರೆ. ಪ್ರಸಂಗ ಮಾಡ್ತಾ ಇದ್ದವನು ಪವಿತ್ರಾತ್ಮನು ಶಕ್ತಿಯಿಂದ ಚಲಿಸ್ತಿದ್ದಾನೆ. ಆದ್ರೆ ದಿಢೀರಂತ ಚರ್ಚ್ ಬಿಲ್ಡಿಂಗ್ಗೆ ಬೆಂಕಿ ಹತ್ಕೊಂಡ್ಬಿಡ್ತು. ಜನರುಗಳು ಓಡ್ತಾರೆ. ಸ್ಪರ್ಜನ್ ಪ್ರಸಂಗ ಮಾಡ್ತಿದ್ದಾಗ 7ರಿಂದ 8 ವಿಶ್ವಾಸಿಗಳು ಹೆಣವಾಗ್ಬಿಟ್ರು. ಚಾರ್ಲ್ಸ್ ಸ್ಪರ್ಜನ್ ಅವನು ಹೇಳ್ತಾನೆ, I went through deep depression. ನಾನು ಬಹಳ ಖಿನ್ನತೆಗೆ ಒಳಗಾಗ್ಬಿಟ್ಟೆ. ಯಾಕೆ ದೇವರು ವಿಶ್ವಾಸಿಗಳನ್ನ ಎತ್ಕೊಂಡ್ರು? ಇವತ್ತು ಪ್ರತಿಯೊಬ್ಬ ದೇವರ ಮಕ್ಕಳೇ ಕುಂದಿ ಹೋದಾಗ ನಾವು ಮಾತಾಡೋದನ್ನ ದೇವರು ಯಾವತ್ತೂ ವಿರೋಧಿಸಲ್ಲ. ಯಾಕಂದ್ರೆ ಬೈಬಲ್ ಇರುವಂತ ಎಲ್ಲಾ ಭಕ್ತರುಗಳು ಕೂಗಿದ್ದಾರೆ, ದೇವರೇ ಯಾಕೆ ಹಿಂಗಾಗಿದೆ? ಯೋಬ ಕೂಗ್ದ, ಎಲಿಯ ಕೂಗ್ದ, ಎಲ್ಲರೂ ಕೂಗ್ದಾಗಲೂ ಕುಂದಿದ ಕ್ಷಣಗಳಲ್ಲಿ ಯಾರು ಬರ್ತಾರೆ? ಆತ್ಮನು ಇಳಿದು ಬರ್ತಾನೆ.